ನಿನ್ನೆ ಗದಗದಲ್ಲಿ ಭಕ್ತದ ಆವೇಶದ ಬಗ್ಗೆ ಈಗಾಗಲೇ ಅವರು ಅವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ನಾನು ಮಾಜಿ ಅಧ್ಯಕ್ಷ ನಮ್ಮ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಬದ್ಧತನ್ನ ನಾನು ಗಮನಿಸಿದೆ ಅವರ ಬಾಯಲ್ಲೇ ಕೆಲವು ಅನೇಕ ವಿಚಾರಗಳನ್ನ ಬಂದಿತ್ತು ಅದನ್ನ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟ್ರಿಗೆ ನಾನು ಈಗಾಗಲೇ ನನ್ನ ಅಭಿಪ್ರಾಯ ಕೂಡ ನಾನು ಕಾಗದದಲ್ಲಿ ಬರೆದಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ ಎಲ್ಲ ದಾಖಲೆಗಳು ಎಲ್ಲೂ ಹೋಗ್ಲಿಕ್ ಸಾಧ್ಯ ಇಲ್ಲ ಅವರೇ ಬಿಡುಗಡೆ ಮಾಡ್ಲಿ ಅದನ್ನ ಅದನ್ನ ಉಲ್ಲೇಖ ಮಾಡಿ ಬಿಡುಗಡೆ ಮಾಡೋಕೆ ಮುಚ್ಚಿದಾಗೆ ಅವರೇ ಬಿಡುಗಡೆ ಮಾಡ್ಲಿ ಒಬ್ಬ ರಾಜಕೀಯ ವರ್ತನಾದ ಮೇಲೆ ಅವ್ರು ಯೂಟರ್ನ್ ಮಾಡಿದ್ದಾರೆ ಅಷ್ಟು ಬಿಟ್ರೆ ಏನು ಕಾಣ್ತಾ ಇಲ್ಲ ನಮ್ಗೆ ನಮ್ ಕಣ್ಣೆದುರುಗಡೆ ಎಲ್ಲ ಇರ್ಬೇಕಾರೆ ನಮ್ ಕಣ್ಣೆದುರುಗಡೆ ಇದೆ ಅವ್ರ ಗೊತ್ತಿದೆ ಸಿಬಿಐ ನಾವು ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರ ಗೊತ್ತಿದೆ ಅದಕ್ಕೂ ಅವ್ರು ಸಿಬಿಐ ಹೇಳ್ತಾರೆ

ಐ ಸಾಲ್ ಇಟ್ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಇದು ಸತ್ಯದ ಧ್ವನಿ